ಅಮ್ಮ ಹೋಗಿ ಬರ್ತೀರಾ? ಹ್ಞೂನಮ್ಮ, ಹೋಗಿ ಬರ್ತೀರಿ. ಹುಷಾರಾಗಿರಮ್ಮ. ಹ್ಞೂನಮ್ಮ, ಹುಷಾರಾಗಿರ್ತೀನಿ. ಸರಿನಮ್ಮ, ಬರೋಣ. ಹ್ಞೂನಪ್ಪ, ಹೋಗಿ ಬರ್ರಿ. ಅಮ್ಮ, ಅಮ್ಮ, ಯಾಕಮ್ಮ? ಹಾಂ, ಯಾಕ? ಹೋಗಿ ಬರ್ತೀಯಮ್ಮ? ಹ್ಞೂನಮ್ಮ, ಹೋಗಿ ಬರ್ತೀನಿ. ಅಲ್ಲಿ ಬೇಡ, ಸುಮ್ಮನೆ ಏನು ಮಾಡ್ತೀಯಮ್ಮ? ನೀನು ಕೇಳ್ಕೊಂಬಂದಿರೋ ಹಣೆ ಬರ. ಬಾ, ನಮ್ಮ ಜೊತೆಗೆ ಇದ್ಬಿಡಿ ಅಂದರೂ ಬರಲ್ಲ ಅಂತ ಇದೆಯಾ? ಹಾಂ, ಇಲ್ಲಮ್ಮ, ಕಷ್ಟ ಆಗಲಿ ಸುಖ ಆಗಲಿ ಒಂದೊತ್ತು ಊಟ ಹಾಕ್ತಾರೋ ಅದು ಹಾಕಲ್ಲ, ಎಲ್ಲ ಸಹಿಸ್ಕೊಂಡು ಇಲ್ಲೇ ಇರ್ತೀನಮ್ಮ. ನಾನು ಬರಲ್ಲಮ್ಮ. ನಾನೇನು ಮಾಡ್ಲಮ್ಮ? ನಾನೇನು ಮಾಡಲಿ? ಇಷ್ಟೊಂದು ಪೆದ್ನು ಅಂತ ನಾನು ಅನ್ಕೊಂಡಿರಲಿಲ್ಲಮ್ಮ, ಅನ್ಕೊಂಡಿರಲಿಲ್ಲ. ಸರಮ್ಮ, ನಾವು ಹೋಗಿ ಬರ್ತೀರಮ್ಮ. ಅಮ್ಮ, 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 ಇಲ್ಲ ನನ್ನ ಕಡೆ ಅನ್ನೋರಂತ ಯಾರೂ ಇಲ್ಲ ಅಮ್ಮ. ಅಮ್ಮ. ಸಾವಿತ್ರಿ, ಸಾವಿತ್ರಿ, ಯಾಕೆ ಸಾವಿತ್ರಿ ಹಂಗೆ ಹೇಳ್ತಾ ಇದೆಯಾ? ನನ್ನೋರಂತ ಯಾರೂ ಇಲ್ಲಮ್ಮ ಅಂತ? ನಾನಿದ್ದೀನಲ್ಲ, ಹಾಂ, ನಾನಿದ್ದೀನಲ್ಲ ಸಾವಿತ್ರಿ. ನೀನೇನು ಯೋಚನೆ ಮಾಡಬೇಡ ಸಾವಿತ್ರಿ, ನಾನಿದ್ದೀನಿ. ಆ ಪೆದ್ನುಕ ಯಾವ ಕೈಯಾಗ ಊಟ ತಿನ್ಬೇಕು ಅಂತಾನೆ ಗೊತ್ತಾಗಲ್ಲ. ಇನ್ನು ನಿನ್ನ ಜೊತೆಗೆ ಸಂಸಾರ ಮಾಡ್ತಾನ ಅವನು? ಹಾಂ, ಒಂದೊಂದು ಸರಿ ಒಂದೊಂದು ಕೈಯಾಗ ಊಟ ತಿಂತಾನ ಅವನು. ಯಾವ ಕೈಯಾಗ ಊಟ ತಿನ್ಬೇಕು ಅನ್ನೋದೇ ತಿಳಿಯಲ್ಲ ನೀನು ಗಂಡ ಪೆದ್ನುಕ. ಏಯ್, ನಿನ್ಗೆ ಎಷ್ಟು ಸರಿ ಹೇಳ್ಬೇಕು ನನ್ನ ವಿಷಯಕ್ಕೆ ತಲೆ ಹಾಕ್ಬೇಡ ಅಂತ. ಯಾಕೋ, ಏಕ ಮಾನ ಮರ್ಯಾದೆ ಅನ್ನೋದೇನು ನಿಂಗಿಲ್ಲೇನಾ? ಇಲ್ಲ. ಥೂ, ನಿನ್ನ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ನನ್ನ ಗಂಡ ಯಾವ ಕೈಗಾದ್ರೂ ಊಟ ಮಾಡ್ತಾನೆ, ನಿನ್ಗೇನಾಗಬೇಕು? ನಿನ್ಗೇನಾಗಬೇಕು? ನನ್ನ ಗಂಡನೇ ನನಗೆ ಮಗು, ಯಾವ ಮಕ್ಕಳು ಬೇಕಾಗಿಲ್ಲ. ನೀನು ಕೋಪ ಮಾಡ್ಕೊಂಡ್ರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿರ್ತೀಯ ಸಾವಿತ್ರಿ. ಹಾಂ, ನಾನು ನಿನ್ನನ್ನೇ ಮದುವೆ ಆಗ್ಬೇಕಂತಿದ್ದೆ. ನಮ್ಮಮ್ಮನ ಅವಳಲ್ಲ, ನಮ್ಮ ಅಣ್ಣ ಮಗಳು ನಮ್ಮ ಅಣ್ಣ ಮಗಳು ಅಂತ ತಂದೆ ನನ್ನ ತಲೆ ಕಟ್ಟಿದ್ಲು. ನಾನು ನಿನ್ನನ್ನು ಮದುವೆ ಆಗಬೇಕು ಅಂತ ಕನ್ಸಲ್ಲಿ ಕೂಡ ಅನ್ಕೊಂಡಿರ್ಲಿಲ್ಲ. ಥೂ, ನೀನೊಂದು ವಿಷ ಜಂತು. ಕೋಪ ಮಾಡ್ಕೊಂಬೇಡ ಸಾವಿತ್ರಿ. ಏಯ್, ದೂರ ನಿಂತ್ಕೊಂಡು ಮಾತಾಡೋ, ದೂರ ನಿಂತ್ಕ.
ಸಾವಿತ್ರಿ, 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 ಸಾವಿತ್ರಿ.
ಓಹೋ, ಏನೋ ಇದು ಈ ಬಿತ್ತಿ ಇಕ್ಕೊಂಬಿಟ್ಟಿದ್ಯಾ? ಹಾ, ಮೀಸಗ್ಲೇನಾ ಇಷ್ಟಿಷ್ಟಿದ್ದಾವೆ? ಹಾ, ತಲೆಗಿನ ಕೂದಲೆಲ್ಲ ಏನಾದ್ವಾ?
ಯಾಕ, ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ಲೇನಾ?
ಹ್ಞೂ ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಬಂಗಾರದ ಪಂಜರ ಆದ್ರೆ ರಾಜ್ಕುಮಾರ್ ಕಾಣಿಸ್ತಾನಲ್ಲ, ಹಂಗೆ ಕಾಣಿಸ್ತಾ ಇದೆಯಾ.
ಹೌದಾ? ನಾನು ರಾಜ್ಕುಮಾರ್ ಕಾಣಿಸ್ತಾ ಇದ್ದೀನೇನಾ?
ಹ್ಞೂ ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದೆಯಾ.
ಅಪ್ಪನ ಹೇಳಿದ ಹೋಗು, ಈ ಬಿತ್ತಿ ಅಂತ ಇಕ್ಕ ಹೋಗಿ ನೀನು ಹೋಗಿ.
ನಮ್ಗೆಲ್ಲ ಬೇಡ ಬೇಡ, ಅವೆಲ್ಲ ಬೇಡ. ಓಹೋ, ಏನಪ್ಪ ಇದು? ಏನು? ಆ ಯಾರು ಕೂದಲೆಲ್ಲ ಕಟ್ ಮಾಡಿರೋದ್ನಿಂತ?
ಸರಸ್ವತಿ ಬೇಡ ಬೇಡ ಅಂದ್ರು ನೋಡ, ಹೆಂಗ್ ರೆಡಿ ಮಾಡ್ಬಿಟ್ಟವಳು ನನ್ನ. ಚೆನ್ನಾಗಿಲ್ಲ ಸಾವಿತ್ರಿ?
ಓ, ಚೆನ್ನಾಗದೆ ಚೆನ್ನಾಗದೆ. ಚಂದನವನದ ಗೊಂಬೆ ಇದ್ದಂಗೆ ಐತೆ, ಗೊಂಬೆ ಗೊಂಬೆ. ಇದಿಷ್ಟು ಬೊಂಬೆ ಇದ್ದಂಗೆ ಅವನು. ಒಂದು ಕೋಲ್ ಕಟ್ಬಿಟ್ಟು ಬೆನ್ನು ಕೈ ಇವನ್ನ ತೆಗ್ಲಾಕ್ಬಿಡ್ಬೇಕು ದಿಷ್ಟು ಬೊಂಬೆಗೆ. ಓ, ನನ್ನ ಕಣ್ ದೃಷ್ಟಿನೇ ಆತದ್ ನಿಂಕ. ಸಾಯಂಕಾಲ ಉಪ್ಪು ಮೆಣಸಿನ್ಕಾಯಿ ಇಳಿ ತೆಗ್ದಾಕ್ಬೇಕು ನಿಂಕ.
ಹ್ಞೂ, ನಡಿ ಮನ್ಕೋಗನ್ ನಡಿ ಬಾ. ಅತ್ತನೋ ಮಾವನೋ ಬಂದಿದ್ರಂತೆ.
ಹ್ಞೂ, ಇವಾಗ ಇಲ್ಲಿಗೆ ಬಂದಿದ್ರು ನೋಡು. ಓ, ಮರಾಗ್ಬಿಟ್ಟವ್ರೆ, ಮುಂದಕ್ಕೆ ಹೊರಟೋದ್ರು. ನೀನ್ ಮಾತಾಡ್ಸಿಲ್ಲ?
ಇಲ್ಲ, ನಾನು ಮಾತಾಡ್ಸಿಲ್ಲ.
ಹೋಗ್ಲಿ ಬಿಡಿ, ಇನ್ನೊಂದ್ಸತಿ ಬಂದಾಗ ಮಾತಾಡಿಸ್ತಾರೆ. ಎಷ್ಟು ಚೆನ್ನಾಗಿದೆಯಾ ನೋಡು.
ಇಲ್ಲ, ನನ್ ಕಣ್ ಮುತ್ಕಡೆ ನೋಡೋಣ.
ಹ್ಞೂ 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 ಚ ಎಂಜಲು, ನನ್ನ ಎಂಜಲೆಲ್ಲ ನಿಂಗೆ ಮೆತ್ಕೊಂಡ್ಬಿಡ್ತದೆ. ಬೇಡ ಬೇಡ, ನಾನು ಕೊಡಲ್ಲ. ಬಾ ಮನ್ಕೋಗನ್ ಬಾ.
ನಾನು ನಿನ್ನ ಹೆಂಡ್ತಿ ತಾನೇ, ನಂಗೆ ತಾನೇ ಅಂಜಲ್ ಮೆತ್ಕೊಳ್ಳೋದು, ಕೊಡು ಪರವಾಗಿಲ್ಲ.
ಹ್ಞೂ ಇಲ್ಲ, ನಾನು ಕೊಡಲ್ಲ. ಬಾ ಹೋಗೋಣ ಬಾ.
ನನ್ನ ಹಣೆ ಬರ. ಲೇ ಲಕ್ಕ, ಲಕ, ಲೇ ಲಕ.
ಗುಂಚಿಚ್ಚಿ, ಏನಕ್ಕೆ ನಿನ್ ಕೈ ಮಾಡ್ಕೊಂತಿದ್ಯಾ?
ಲೇ ಸರಸ್ವತಿ, ಯಾಕ ಒಕ್ಲತ್ರ ಹೊಟ್ಟೆ ನೋಯ್ತದ್ಲೆ? ಉಷ್ಣ ಗಿಷ್ಣ ಜಾಸ್ತಿ ಆಗ್ಬಿಡ್ತಾ ಏನೋ? ಏನೇ ಮಾಡೋದು?
ಬೆಳಪಾನ ಕನಸ್ತಿ ತಕೊಂಬಂದ್ ಕೊಡ್ಲಾ?
ಅಯ್ಯೋ, ಬೆಲ್ಲಪಾನಕ ಕುಡಿದ್ರೆ ಹಿಂಗಾಗಿದ್ದೆ, ಉಷ್ಣ ಆಗ್ಬಿಡ್ತು, ಬೆಲ್ಲ ತಿಂದು. ಆಗ ಸಾವಿತ್ರಿ ಅವ್ರ ಅಪ್ಪನ ಮುಂದೆ ಬಂದಿದ್ರಲ್ಲ, ನಿಮ್ಮ ಅಮ್ಮನು ಒಂದು ತಪ್ಪಲೆ ತುಂಬ ಮಾಡಿದ್ಲು, ಚೆನ್ನಾಗದೆ ಅಂತ ಕುಡಿದ್ಬಿಟ್ನಲ್ಲೇ ನೋಳೆ ಉಷ್ಣ ಹಿಡ್ಕೊಂಬಿಟ್ಟದೆ, ಒಕ್ಲೆಲ್ಲ ನೋವು, ಒಕ್ಕಲು ಸುತ್ತೂನು, ಏನೇ ಮಾಡೋದು?
ಕುಬುತ ಅಷ್ಟುನಾ? ನೀನ್ ಕುಬುತಿ ಬಿಡು, ನೀನೇನು ಕಮ್ಮಿ ಆದಲ್ಲ ನೀನು ಗುಂಡಿಚಿತ್ತೆ, ಕಮ್ಮಿ ಆದಲ್ಲ ನೀನು. ಯಾಕೆ ಅಷ್ಟೊಂದು ಕುಬುತಿದ್ವು? ನಮ್ನಷ್ಟು, ನಮ್ಮ ತಿಕ್ಕನಕ್ ನಷ್ಟು, ದೊಡ್ಡಣಕ್ ನಷ್ಟು, ತಡೋದಿ ಅತ್ತಿಗೆಕ, ಸಾವಿತ್ರಿ ಅತ್ತಿಗೆಕ, ನಮ್ಮ ಅಪ್ಪನ ಕಾಯೆಲ್ಲ ನಸ್ ನಸ್ಕೊತಿ ರಾತಾಡಿಲ್ಲ ಎಲ್ಲ ಕುಬುತಾ? ಅದಕ್ಕೆ ನಿಂಗೆ ಒತ್ತೆ ನೋತಾ ಇರೋದು. ನೋಯ್ಲಿ ನೋಯ್ಲಿ.
ಏ ಲಕ್ಕ, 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 ಲೇ ಅದ್ಯಾಕೆ ಲೇ ಹಿಂಗೆ ಮಲ್ಕೊಂಡಿದ್ಯಾ? ಏನೈತೆ? ಲೇ ಲಕ್ಕ, ಹೊಟ್ಟೆ ಎಲ್ಲ ನೋಯ್ತದ್ಲೆ, ಉಷ್ಣ ಏನೋ ಜಾಸ್ತಿ ಆದಂಗೈತೆ, ಆ ಬೆಲ್ಲದ ಪಾನಕ ಜಾಸ್ತಿ ಕುಡ್ಬಿಟ್ನೆ, ಒಕ್ಲ ಹತ್ರನೇ ನೋಯ್ತದ್ಲೆ. ಆ ಗುಂಡ್ಕಲ್ಲ ನಾವು ಹೊಟ್ಟೆ ಮ್ಯಾಗ ಅಷ್ಟೊತ್ತಿಗೆ ಅವಾಗ ಇಟ್ಕೊಂಡಿದ್ನೆ ಇಟ್ಕೊಂಡಿದ್ನೆ, ಆದ್ರೂ ಕಮ್ಮಿ ಆಗಿಲ್ಲ, ಉಷ್ಣ ಏನೋ ಜಾಸ್ತಿ ಆಗ್ಬಿಟ್ಟದೆ. ಏನೇ ಅಕ್ಕ ಮಾಡೋದು? ಏನು ಮಾಡೋದು? ಇನ್ನು ಪಂಡಿತಪ್ಪನ ಹತ್ರಕ್ಕೆ ಹೋಗಿ ಏನೋ ಒಂದಷ್ಟು ಕಷಾಯನೋ ಇಲ್ಲ ಮೂಲಿಕೆನೋ ತಂದು ಆ ನೀರಾಗ ಹಾಕೊಂಡು ಕುಡಿಬೇಕಷ್ಟೇ. ಅಕ್ಕ ಹೋಗ್ಬಿಟ್ಟು ಬಾವಾಗೆ, ಅಕ್ಕ ಹೋಗ್ಬಿಟ್ಟು ಬಾವಾಗಕ್ಕ, ಈಸ್ಕೊಂಬ ಹೋಗಕ್ಕ. ಏ ನಾನು ಇಟ್ಟು ಕುದಿ ಹಾಕಿದ್ದೀನಿ. ಆ ಪಂಡಿತ್ರ ಮನ್ಕೋಗಿ ನಮ್ಮ ಚಿಚ್ಚಿಕ ಹೊಟ್ಟೆ ಎಲ್ಲನೂ ನೋಯ್ತದೆ, ಉಷ್ಣ ಜಾಸ್ತಿ ಆಗ್ಬಿಟ್ಟು ಅಂತ ಹೇಳ್ಬಿಟ್ಟು, ಉಷ್ಣ ಏನೋ ಜಾಸ್ತಿ ಆಗ್ಬಿಟ್ಟದೆ, ಏನನ್ ಕೊಡ್ರಿ ಅಂತ ಹೇಳ್ಬಿಟ್ಟು ಇಸ್ಕೊಂಬೋಗು, ನಮ್ಮ ಅಪ್ಪನ ಬಂದ್ಮೇಲೆ ಕಾಸು ಕೊಡ್ತಾನೆ ಅಂತ ಹೇಳು. ಹಾಂ ಹೋಗು.
ಏನಿಲ್ಲಕಮ್ಮ, ಇನ್ನೊಂದ್ ತಡಿ ಹೇಳು.
ನಮ್ಮ ಚಿಚ್ಚಿಕ ಒಕ್ಲತ್ರ ಹೊಟ್ಟೆ ನೋಯ್ತದೆ, ಹಾಂ ಉಷ್ಣ ಏನೋ ಜಾಸ್ತಿ ಆಗೈತೆ, ತಂಪಾಗಕ್ಕ ಏನೇನೋ ಕೊಡ್ಬೇಕಂತೆ, ನಮ್ಮ ಅಪ್ಪನ ಬಂದು ಕಾಸು ಕೊಡ್ತಾನಂತೆ ಅಂತ ಹೇಳ್ಬಿಟ್ಟು ಇಸ್ಕೊಂಬೋಗು.
ಹ್ಞೂ ತಡಿ ಆತು, ಹೋಗಿ ಇಸ್ಕೊಂಬರ್ತೀನಿ.
ಅಕ್ಕ ಅವಳು ಬೇಡಲೇ, ಅವಳು ಮೊದಲೇ ಪೆದ್ದು ಮುಂದೆ ಒಂದು ಹೋಗಿ ಒಂದು ಇಸ್ಕೊಂಬಂದಾಳಕ್ಕ, ತಿರ್ಗಿ ಏನೋ ಹೆಚ್ಚು ಕಮ್ಮಿ ಆಗತ್ತೆ, ಬೇಡ ಅಕ್ಕ, ನಿನ್ ಕಾಲು ಕಿಡ್ಕೊಂತಿನ್ಲೇ, ಬೇಡ ಅವಳು ಸರಿಲ್ಲ. ಏ ಬಾಯ್ ಮುಚ್ಚೆ. ಓ ಅದೇನು ಅವಳಿಗೇನು ತಿಳಿಯಲ್ಲ, ಇಸ್ಕೊಂಬತ್ರ ಕಲ್ದಿರು. ಏ ಹೋಗಿ ಇಸ್ಕೊಂಬೋಗಮ್ಮ ಸರಸ್ವತಿ, ಹೋಗು. ಅದೇನೆ ಅವತ್ತಿನ ಅವಳೇ ಹೋಗಿ ಇಸ್ಕೊಂಬರೋದು ಪಂಡಿತ್ರ ಹತ್ರ? ಹಾಂ ಗಂಡು ಹುಡುಗಿದ್ರೆ ಗಂಡು ಹುಡುಗ್ರ ಹತ್ರ, ಇಲ್ಲ ನಿಮ್ಮ ಭಾವನ ಹತ್ರನೇ, ಇಲ್ಲಾಂದ್ರೆ ಅವಳೇ ಹೋಗೋದು. ನಾನು ಇಟ್ಟಂಗೆ ಕಳ್ಸ್ಬೇಕು, ಮಲ್ಕೊಂಡಿರು. ಅಯ್ಯೋ ಈ ಪೆದ್ದ ಮುಂದೆ ಅದೇನು ಇಸ್ಕೊಂಬತ್ತಾಳೋ, ಅದೇನು ಕತೆನೋ.
ಪನಿತ್ರೆ, ಪನಿತ್ರೆ.
ಓಹೋ ಏನಮ್ಮ ಸರಸ್ವತಮ್ಮ, ಬಾಮ್ಮ.
ಓ ಇದೇನ್ ಪನಿತ್ರೆ ಇಷ್ಟೊಂದು ದಬ್ಬಳ ಇಕ್ಕೊಂಬಿಟ್ಟಿದ್ದೀರಿ?
ಹ್ಞೂ ಎಲ್ಲ ಗಿಡ ಮೂಲಿಕೆಗಳಮ್ಮ. ಏನಮ್ಮ ಬಂದಿದ್ದು?
ಪಣಿತ್ರೆ, ನಮ್ಮ ಚಿತ್ತಿಕ ಹೊಟ್ಟೆ ನೋಯ್ತದಂತೆ, ಅದಕ್ಕೆ ಏನಾದ್ರು ಕೊಡ್ಬೇಕಂತೆ ನಮ್ಮ ಅಮ್ಮನ ಹೇಳಿದ್ದು.
ಏನು ಒಕ್ಲತ್ರ ನೋಯ್ತದಂತ, ಇಲ್ಲ ಹೊಟ್ಟೆ ಪೂರ್ತಿ ನೋಯ್ತದಂತ, ಹೆಂಗೆ?
ಹೊಟ್ಟೆ ಪೂರ್ತಿ ನೋಯ್ತದಂತೆ.
ಓ ಹೌದಾ, ಸರಿ ಸರಿ, ಒಂದು ಗಿಡ ಮೂಲಿಕೆ ಅದೇ ಕೊಡ್ತೀನಿ, ಅದನ್ನ ಕುಟ್ಬಿಟ್ಟು ಬಿಸಿನೀರಕ್ಕೆ ಹಾಕಿ ಕುಡಿಸಿ, ಸರೋತೈತೆ. ಒಂದು ಐದಾರು ಸತಿ ಬೇದಿ ಆಗ್ತದೆ, ಸರೋತೈತೆ. ಏನೋ ತಿಂದಿರೋ ಜೀರ್ಣ ಆಗಿರಲ್ಲ, ಅದಕ್ಕೆ ಹೊಟ್ಟೆ ನೋಯ್ತಾ ಇರೋದು.
ಹ್ಞೂ ಬೆಳಪಾಣಿಗೆ ಕೂಗುತ್ತಾಳೆ ಅದಕ್ಕೆ.
ಅಲ್ಲ ಸರಿಯಾಗಿ ಹೇಳಮ್ಮ, ಒಕ್ಲತ್ರ ಏನೋ ನೋಯ್ತದ ಇಲ್ಲ ಹೊಟ್ಟೆ ಎಲ್ಲ ನೋಯ್ತದ ಅಂತ?
ಹೊಟ್ಟೆ ಎಲ್ಲ ನೋಯ್ತದೆ.
ಇರಮ್ಮ ಇರು, ತತ್ತೀನಿರು.
ಇದೇನಿದು ಗಲಾಟೆಗಳೆಲ್ಲ ಇಕ್ಬಿಟ್ಟವಳೆ?
ಬಂದಿದ್ರು. ಹಾ, ಓ ದಬಾಗ್ಲೆಲ್ಲ ಇಕ್ಬಿಟ್ಟವ್ರೆ. ಏನಕ್ಕ ಏನೋ ಇತ್ತಿತ್ತಾಳೆ ದಬಾಗ್ಲಾಗ. ಅಯ್ಯೋ ಪಾಪ, ನಮ್ ಗುಂಚಿಚ್ಚಿ ಎಲ್ ದಿನ ಇರೋಣ ಅಂತ ಬಂದವಲ್ಲ, ನೋಡೆ ಹೊಟ್ಟೆ ನೋವು. ಏನು ಮಾಡೋಕ್ಕಲ್ಲ ಪನೀತ್ರು, ಇವಾಗ ಔಷಧಿ ತರ್ತಾರೆ, ಎತ್ತಣ ತಿನ್ಲಿ ಪಾಪ.
ಹ್ಞೂ ಇಂದಮ್ಮ, ಇದ್ರಾಗ ಒಂದೇ ಒಂದು ಚೂರು ಹಾಕ್ಬೇಕು, ಇಷ್ಟೇ ಇಷ್ಟು. ಇದು ಪೂರ್ತಿ ಹಾಕಿದ್ರೆ ಅಷ್ಟೇ ಬೇದಿಗಳು ಎತ್ಕೊಂಡ್ಬಿಡ್ತವೆ, ಆಯ್ತಾ? ಇಷ್ಟೇ ಇಷ್ಟು ಚೆನ್ನಾಗಿ ಕುಟ್ಬಿಟ್ಟು ಬಿಸಿನೀರಕ್ಕೆ ಹಾಕ್ಬಿಟ್ಟು ಅದನ್ನ ಸೋಸಿ ಕೊಡಂತೇಳಮ್ಮ ನಿಮ್ಮ ಅಮ್ಮನ್ಕ. ಹಾಂ.
ಆತು ಬನ್ನಿತ್ರೆ, ಇಷ್ಟೇ ಎಷ್ಟು ಹಾಕ್ಬೇಕು. ಅದೇ ಕಾಸು ನಮ್ಮ ಅಪ್ಪನ ಬಂದು ಕೊತ್ತಣಂತೆ.
ಹ್ಞೂ, ಇರ್ಲಿ ಇರ್ಲಿ, ಎತ್ಕೊಂಡು ಹೋಗಿ ನೀನು. ಎಷ್ಟು ಇಷ್ಟೇ ಇಷ್ಟು ಸಾಸಿವೆ ಕಾಳಷ್ಟು ಹಾಕ್ಬೇಕು, ಇಲ್ಲ ಅಂತಂದ್ರೆ ಬೇದಿಗಳು ಎತ್ಕೊಂಡ್ಬಿಡ್ತವೆ.
ಹ್ಞೂ ಆತು ಪಣೀತ್ರೆ, ಇಷ್ಟೇ ಎಷ್ಟು ಸಾಸಿವೆ ಕಾಲಷ್ಟು.
ಹ್ಞೂ ಹೋಗು, ಎತ್ಕೊಂಡು ಹೋಗು. ಏ ತಕೊಂಬಂದೇನೆ?
ಹ್ಞೂ ತಗೊಂಡು ಬಂದಿದ್ದೀನಿ. ಇನ್ನ ಇದನ್ನ ಬಿತ್ನಿಡಕ್ ಹಾಕ್ಬಿಟ್ಟು ಚೆನ್ನಾಗಿ ಕೂಗ್ಬಿಟ್ಟು ಕುರಿಬೇಕಂತೆ, ತೋತ್ಬಿಟ್ಟು ಒತ್ತಣವೆಲ್ಲ ಮೇಳತ್ತದಂತೆ.
ಹೌದಾ? ನಿಮ್ಮ ಅಮ್ಮನ ಕೂಗ್ ಕೊಟ್ಟು ಬಿಸಿನೀರಕ್ಕೆ ಹಾಕೊಂಡು ಎತ್ಕೊಂಬತ್ತಾಳೆ.
ದಮ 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 ದಮ್ ಅಮ್ಮ.
ಇಸ್ಕೊಂಬಂದ?
ಹ್ಞೂ ಈಚೆ ಬಂದಿದ್ದೀನಿ. ಇದನ್ನ ತುತ್ತಿತ್ತು ಎಲ್ಲನೂ ಬಿತ್ತಿಡಕ್ ಹಾಕ್ಬಿಡ್ಬೇಕಂತೆ. ಬಿತ್ತಿಡಕ್ ಹಾಕಿತ್ತು ಗುಂತಿ ತಿಕ್ಕೋರು ಕುರಿರೆ ಒತ್ತಣವೆಲ್ಲ ಮೇಲತ್ತದಂತೆ.
ಎಲ್ಲ ಹಾಕ್ಬೇಕಂತ? ಇಷ್ಟೇ ಇಷ್ಟು ಹಾಕ್ಬೇಕಂತ?
ಎಲ್ಲ ಹಾಕಕ್ಕಂತೆ.
ಅಯ್ಯಮ್ಮ, ಏನೇ ಸರಸ್ವತಿ, ಈ ಹೊಟ್ಟೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ ನಂಕ. ಅಬ್ಬಬ್ಬ, ಏನಕನ ಕುಡಿದ್ನಮ್ಮ ಪಾನ್ಕನ, ಉಷ್ಣ ಜಾಸ್ತಿ ಆಗೋಗ್ಬಿಟ್ಟದೆ.
ಅಯ್ಯೋ ಮೇಳತ್ತದ ಕಲ್ಲಿರು ಗುಂಚಿಚ್ಚೆ, ನೀನ್ ಯಾಕೆ ಅದೆಲ್ಲ ತುಡಿಯಕ್ ಹೋಗಿದ್ದ? ಅಯ್ಯೋ ನೀನು ತಡಿನ ಬಿಡಮ್ಮ, ತುಡಿ ತುಡ್ದ ಅಂದೆಲ್ಲ ನಾನು ನಿಂತೇನ್ ಗೊತ್ತಲ್ಲ ಅಸ್ಮಾತ.
ಓ ಹೋಗೆ, ಏನು ಮಾಡೋದೋ ಏನೋ.
ಕೂತಲ್ಲ ನಮ್ಮಮ್ಮನ ಬೆಕ್ಕಿಡ ಮತ್ತೆಲ್ಲ ಕುಡಿಬಿಟ್ಟು ತಡತದೆ ಎದ್ದಲು.
ಅಯ್ಯಮ್ಮ, ಏನೇ ಹಿಂಗೆ ಹೊಟ್ಟೆ ಸರಸ್ವತಿ?
ಅಯ್ಯ ಮೇಳತ್ತ ತದಿಡಿರು, ಇವಾಗ ಹೋಗಿ ನಾನು ಪನೀತರ ಹತ್ರ ಇದು ಏನಮ್ಮ ತತ್ತೆ ತತ್ತಂಡ್ ಬಂದಿಲ್ಲ ನಾನು. ತುಂಬ ಇಡು, ಮೇಳತ್ತದೆ ಬರ್ಗೊಂಬರ.
ಕುಡಿ ಕುಡಿ, ಕಸ್ರಿಗೆ ಇದ್ರು ಪರವಾಗಿಲ್ಲ, ಕಣ್ಮುಚ್ಕೊಂಡು ಕುಡ್ದ್ಬಿಡು. ಅಬ್ಬಬ್ಬ, ಏನು ಕಸ್ರನಮ್ಮ, ಕಸ್ರನೇ. ಏಯ್ ಸರಸ್ವತಿ.
ಬೆಳೆನ ಸಾಕು.
ಬೇಡಮ್ಮ, ಬೆಲ್ಲ ಬೇಡ ಬೇಡ ಬೇಡ. ಮಾಮ, ಹೆಂಗೋ ಇದ್ದರಿದ್ರು ಹೊಟ್ಟೆ ನೋವು ಮೇಲಾದ್ರೆ ಅಷ್ಟೇ ಸಾಕು ನಂಕ. ಲೇಲಕ್ಕ, ರೋಷತ್ ಮಲ್ಕೊಂಬಿಡ್ತೀನಿ ನಾನು. ಹ್ಞೂ ಮಲ್ಕ, ಔಷಧಿ ಕೆಲಸ ಮಾಡಲೇ ಮಲ್ಕ. ಅಬ್ಬಬ್ಬ, ಏನೋ ಹೊಟ್ಟೆಗೆಲ್ಲ ಬಿಸಿ ಬಿಸಿನಮ್ಮ, ಏನೋ ಇದು?
ಬಿತ್ತಿಡ್ ಕುಡಿಗೆ ಇದೆಯಲ್ಲ ಅದಕ್ಕೆ ಬಿತ್ತಿ ಬಿತ್ತಿ ಮಕನ ಸತ್ತ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.